ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿಂದು ವ್ಲಾಗ್ ಏನಪ್ಪ ಅಂದರೆ, ಇವತ್ತು ವ್ಲಾಗ್ ಮಾಡ್ತಾ ಇಲ್ಲ, ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಅಂದ್ಕೊಳ್ಳಿ. ಸುಮಾರು ಜನ ನಂಗೆ ಕೇಳ್ತಾ ಇದ್ರಿ, ಅರ್ಜುನ್ ಬಗ್ಗೆ ಒಂದು ವೀಡಿಯೋ ಮಾಡಿ, ನೀವು ಒಂದು ಟ್ರಕ್ ಡ್ರೈವರ್ ಆಗಿ ಅವ್ರ ಬಗ್ಗೆ ಮಾತಾಡಲೇಬೇಕು ಅಂತ. ಹಂಗಾಗಿ ಈ ವಿಡಿಯೋ ಅವ್ರಿಗೋಸ್ಕರ ಮಾಡ್ತಾ ಇರೋದಷ್ಟೇ. ಮ್ಯಾಟ್ರ್ ಏನಪ್ಪ ಅಂದರೆ, ನಿಮಗೆ ಟೈಟ್ಲು ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ, ಹಾಗೂ ನೀವು ಒಂದು ಹತ್ತು ದಿನದಿಂದ ನ್ಯೂಸಲ್ಲಿ ನೋಡ್ತಾ ಇರ್ತೀರ. ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕು ಹತ್ರ ಶಿರೂರು ಅನ್ನೋ ಊರ ಹತ್ರ ಗುಡ್ಡ ಕುಸಿದು ಅದರಲ್ಲಿ ಸುಮಾರು ಜನ ಸತ್ತೋದ್ರು. ಮೀಡಿಯಾದವರು ಅಥವಾ ಪೊಲೀಸವರು ಹೇಳೋ ಪ್ರಕಾರ ಹತ್ತರಿಂದ ಹನ್ನೊಂದು ಜನ ಸತ್ತೋಗಿದ್ದಾರೆ ಅಂತ. ಬಟ್ ಪೂರ್ತಿ ಅದು ಕ್ಲಿಯರ್ ಆಗೋವರೆಗೂ ಎಷ್ಟು ಜನ ಏನಾಗಿದೆ ಏನೂ ಗೊತ್ತಿಲ್ಲ. ಅದರಲ್ಲಿ ಮೇನ್ ಟಾಪಿಕ್ಕು ಅಂದರೆ ಕೇರಳ ಟ್ರಕ್ ಡ್ರೈವರ್ ಅರ್ಜುನು. ಯಾಕಂದರೆ ಅವ್ರದ್ದು ಹೇಳ್ತೀನಿ ನಿಮ್ಗೆ ಮುಂದೆ ಮ್ಯಾಟ್ರು, ಅವ್ರಿಗೋಸ್ಕರ ಯಾಕೆ ಇಷ್ಟು ಜನ ಹೋರಾಡ್ತಾ ಇರಲ್ಲ ಅನ್ನೋದು ಹೇಳ್ತೀನಿ ನಿಮಗೆ. ಅದರಲ್ಲಿ ಇನ್ನೂ ಡ್ರೈವರ್ಗಳು ಸತ್ತಿದ್ದಾರೆ, ಮತ್ತು ಮನೆಯವರು ಹೋಟ್ಲ್ ಇಟ್ಟಿರೋರು ಸತ್ತಿದ್ದಾರೆ, ಅವ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ ಅಂದರೆ ಅದಕ್ಕೂ ರೀಸನ್ ಐತೆ. ಈ ಇನ್ಸಿಡೆಂಟ್ ಆಗಿರೋದು ಬಂದು ಹತ್ತು ದಿನಗಳ ಕೆಳಗೆ, ಅಂದರೆ ಜುಲೈ ಹದಿನಾರನೇ ತಾರೀಕು ಬೆಳಗಿನ ಜಾವ ಎಂಟು ಮುಕ್ಕಾಲ್ಗೆ ಆಗಿರೋದು ಈ ಘಟನೆ. ಇವಾಗ ನಾನು ಹೇಳ್ತಾ ಇರೋದು ಬಂದು ನಾನು ಮೀಡಿಯಾದಲ್ಲಿ ನೋಡಿರೋದು ಅಥವಾ ಜನ ಹೇಳ್ತಾ ಇರೋದು ಅಥವಾ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾದಲ್ಲಿ ಕೆಲವು ವೀಡಿಯೋಗಳು, ಎಲ್ಲ ವೀಡಿಯೋಗಳು ರೆಫರ್ ಮಾಡಿ ಹೇಳ್ತಾ ಇರೋದು ನಿಮಗೆ. ಅರ್ಜುನ್ ಅವ್ರು ಬಂದು ಲೋಡ್ ಮಾಡಿಕೊಂಡು ಅವ್ರು ಕೇರಳಕ್ಕೆ ಹೋಗ್ತಾ ಇರ್ತಾರೆ. ಕೇರಳಕ್ಕೆ ಹೋಗ್ಬೇಕಾದ್ರೆ ನೈಟು ಫುಲ್ ಗಾಡಿ ಓಡಿಸ್ಕೊಂಡು ಬಂದಿದ್ದಾರೆ. ನೈಟು ಒಂದು ಎರಡು ಗಂಟೆಗೆ ಅವ್ರ ಸ್ನೇಹಿತರಿಗೊಬ್ರಿಗೆ ಫೋನ್ ಮಾಡಿ ಮಾತಾಡಿದ್ದಾರೆ. ಆ್ಯಕ್ಚುಲಿ ನಾವು ನೈಟ್ ಹೊತ್ತು ಗಾಡಿ ಓಡಿಸ್ಬೇಕಾದ್ರೆ ಫೋನಲ್ಲೇ ಮಾತಾಡಿಕೊಂಡು, ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡೇ ಜಾಸ್ತಿ ಡ್ರೈವ್ ಮಾಡೋದು, ಯಾಕಂದ್ರೆ ನಿದ್ದೆ ಬರಬಾರ್ದು ಅಂತ. ಕೆಲವ್ರು ಹೇಳ್ತಾರೆ ಅದು ತಪ್ಪು ಅಂತ, but ninety percent of drivers ಫೋನಲ್ಲಿ ಮಾತಾಡ್ಕೊಂಡೇ ನೈಟೆಲ್ಲ ಗಾಡಿ ಓಡಿಸೋದು, ಯಾಕಂದರೆ ನಿದ್ದೆ ಕಂಟ್ರೋಲ್ ಆಗುತ್ತೆ ಮಾತಾಡ್ತಾ ಇದ್ರೆ ಅಂತ. ಯಾಕಂದರೆ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಅಲ್ಲಿ ಸಿಂಗಲ್ ಡ್ರೈವರ್ಗಳೇ ಗಾಡಿ ಓಡಿಸೋದು, ಜೊತೆಗೆ ಯಾರು ಕ್ಲೀನರ್ಗಳು ಇಲ್ಲ, ಕ್ಲೀನರ್ಗಳು ಸಿಗೋದು ಇಲ್ಲ ಈಗಿನ ಕಾಲದಲ್ಲಿ. ಹಂಗೆ ಅರ್ಜುನ್ ಅವರು ಅವತ್ತು ನೈಟು ಗಾಡಿ ಓಡಿಸ್ಕೊಂಡು ಬರಬೇಕಾದ್ರೆ ಅವ್ರಿಗೆ ಬೆಳಗಿನ ಜಾವ ಒಂದು ಎರಡು ಗಂಟೆಗೆ ನಿದ್ದೆ ಬಂದಿದೆ. ಅವ್ರ ಸ್ನೇಹಿತರ ಜೊತೆ ಫೋನಲ್ಲೆಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ. ಮತ್ತು ಹಂಗೆ ಬರ್ತಾ ಬರ್ತಾ ಮೂರುವರೆ ಮೂರು ಮುಕ್ಕಾಲು ಟೈಮಲ್ಲಿ ಒಳ್ಳೆ ನಿದ್ದೆ ಬಂದಿದೆ ಅವ್ರಿಗೆ. ಹಂಗಾಗಿ ಅದು ಒಂಥರ ಫೇವ್ರೆಟ್ ಪ್ಲೇಸ್ ಅದು ಜನಗಳು ಗಾಡಿಯವ್ರಿಗೆ ಅದು ಒಂಥರ ಹೋಟ್ಲು. ಅಲ್ಲೆಲ್ಲ ಸ್ವಲ್ಪ ಸ್ಪೇಷಿಯಸ್ ಆಗಿ ಆಲ್ದ ಮರ ಇರೋದ್ರಿಂದ ಸುಮಾರು ಗಾಡಿಗಳು ನಿಲ್ಸಿದಾವೆ. ನಾವು ಸುಮಾರು ಸಾರಿ ರೋಡಲ್ಲಿ ಹೋಗ್ಬೇಕಾದ್ರೆ ನಿಲ್ಸಿದ್ದೀವಿ. ಅದನ್ನ ಬಿಟ್ಟು ಸ್ವಲ್ಪ ಮುಂದೆನೇ ರಾಜಸ್ಥಾನಿ ಡಾಬಾ ಐತೆ. ಆ ರಾಜಸ್ಥಾನಿ ಡಾಬಾಗೆ ನಾನು ಎಷ್ಟೋ ಸರಿ ಹೋಗಿದ್ದೀನಿ. ನಾವು ಗೋವಾಲೈನ್ ಅಡ್ಡಾಡ್ಬೇಕಾದ್ರೆ ರೆಗ್ಯುಲರಾಗಿ ರಾಜಸ್ಥಾನಿ ಡಾಬಾಗೆ ಬಂದು ಆಲೂ ಪರೋಟ ತಿಂದೇ ಬರ್ತಾ ಇದ್ದಿದ್ದು. ಆ ಜಾಗದಲ್ಲೂ ನಾವು ಸುಮಾರು ಸರಿ ಗಾಡಿ ನಿಲ್ಸಿದ್ದೀವಿ. ನೆರಳು ಚೆನ್ನಾಗಿರುತ್ತೆ ಬಿಸಿಲುಗಾಲದಲ್ಲಿ, ಅಲ್ಲೆಲ್ಲ ಗಾಡಿ ನಿಲ್ಸೋಕೆ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಅಲ್ಲಿ ಸುಮಾರು ಗಾಡಿಯವ್ರು ನಿಲ್ಲಿಸ್ತಾ ಇರ್ತಾರೆ. ಆ ಜಾಗದಲ್ಲಿ ಸುಮಾರು ಗಾಡಿಯವ್ರು ನಿಲ್ಲಿಸ್ತಾ ಇದ್ರು. ಹಂಗಾಗಿ ಅಲ್ಲಿ ಸೇಫ್ಟಿ ಅಂತ ಇವರು ಏನು ಮಾಡಿದ್ದಾರೆ, ಅರ್ಜುನ್ ಅವರು ನಿದ್ದೆ ಬಂದೈತೆ ಅಂತ ಅಲ್ಲೇ ಗಾಡಿ ನಿಲ್ಲಿಸಿ ಮಲ್ಕೊಂಡಿದ್ದಾರೆ. ಅವ್ರು ಮಲಗಿರೋದೊಂದೇ, ಅವ್ರಿಗೆ ಗೊತ್ತಿಲ್ಲ ಈ ಥರ ಆಗುತ್ತೆ ಅಂತ. ಬೆಳಗಿನ ಜಾವ ಎಂಟು ಮುಕ್ಕಾಲು ಟೈಮಲ್ಲಿ ಪೂರ್ತಿ ಗುಡ್ಡ ಕುಸಿದ್ಬಿಟ್ಟು ಈ ದುರಂತ ಸಂಭವಿಸಿರೋದು. ಅದರಲ್ಲಿ ಮೀಡಿಯಾ ಹೇಳೋ ಪ್ರಕಾರ ಹೋಟ್ಲವ್ರು ನಾಲ್ಕು ಜನ, ಇನ್ನು ಯಾರೋ ಟೂರಿಸ್ಟ್ ಅವ್ರು ಇದ್ರು ಅಂತ ಕೆಲವ್ರು ಹೇಳ್ತಾರೆ, ಇಲ್ಲ ಅಲ್ಲಿ ಗಾಡಿಯವ್ರು ಇದ್ದವ್ರು ಅಷ್ಟೇ ಒಂದು ನಾಲ್ಕೈದು ಜನ ಇದ್ರು ಅಂತ ಹೇಳ್ತಾರೆ. ಬಟ್ ಪೂರ್ತಿ ಕ್ಲಿಯರ್ ಆಗೋವರೆಗೂ ಅದು ಗೊತ್ತಾಗಲ್ಲ. ಎಷ್ಟೋ ಜನ ಮಣ್ಣಲ್ಲಿ ಮಣ್ಣಾಗಿ ಕೂಡ ಹೋಗ್ಬೋದು ಅದರಲ್ಲಿ, ಯಾಕಂದರೆ ಅಷ್ಟೊಂದು ಮಣ್ಣು ಬಂದೈತೆ ಅಂದರೆ, ಹಿಂಗೆ ನಾವು ಉದ್ದದಂಗೆ ಲೆಕ್ಕ ಹಾಕೋದಾದರೆ ಐನೂರು ಮೀಟ್ರ್ ಅಂದರೆ ಸುಮಾರೊಂದು ಹತ್ತರಿಂದ ಹದಿನೈದು ಸಾವಿರ ಟನ್ ಮಣ್ಣೈತಲ್ಲಿ. ಅದನ್ನು ತೆಗಿಯೋಕೆ ಏನಿಲ್ಲ ಅಂದ್ರೂ ಸುಮಾರು ಗಾಡಿಗಳು ಬೇಕು, ಸುಮಾರು ಜೆ ಸಿ ಬಿಗಳು ಬೇಕು. ಅಲ್ಲಿಗೂ ಹತ್ತು ದಿನ ಪ್ರಯತ್ನ ಪಟ್ಟು ಆಲ್ಮೋಸ್ಟ್ ಅದೆಲ್ಲ ಕ್ಲಿಯರ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದವರು ಆ್ಯಂಡ್ I R B ಅವರು, ಟೋಲವರು. ಆ ಟೋಲರ್ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಅವರಷ್ಟು ಹೇಳ್ತೀನಲ್ಲ, ಅವರಷ್ಟು ನೆಗ್ಲಿಜೆನ್ಸಿ ಅವ್ರು ಯಾರೂ ಇಲ್ಲ. ದುಡ್ಡು ಕಟ್ಸ್ಕೊಳೋದು ಮಾತ್ರ ಗೊತ್ತು ಅವ್ರಿಗೆ. ಜುಲೈ ಹದಿನಾರನೇ ತಾರೀಕು ಈ ಘಟನೆ ಆಗುತ್ತೆ. ಆಮೇಲೆ ನ್ಯೂಸಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ಅರ್ಜುನ್ ಅವರು ಗಾಡಿ ಒಳಗೆ ಮಲಗಿದ ಕಾರಣದಿಂದ ಅವರು ಬದುಕಿದ್ದಾರೆ ಅನ್ನೋದು ಸುಮಾರು ಜನಕ್ಕೆ ನಂಬಿಕೆ ಇತ್ತು. ಯಾಕಂದರೆ ಗುಡ್ಡ ಕುಸಿದಾಗ ಮಣ್ಣು ಬಂದು ಗಾಡಿ ಮೇಲೆ ಬೀಳುತ್ತೆ ಹೊರತು ಗಾಡಿ ಒಳಗೆ ಬರಲ್ಲ. ಅಥವಾ ಅಷ್ಟು ಫೋರ್ಸಾಗಿ ಬಿದ್ದೈತೆ, ಗಾಡಿ ಬೆಂಡಾಗಿರ್ಬೋದು, ಟ್ವಿಸ್ಟ್ ಆಗಿರ್ಬೋದು, ಪಲ್ಟಿ ಹೊಡೆದಿರ್ಬೋದು ಅಂದರೂ ನಿಂತಿರೋ ಗಾಡಿ ಪಲ್ಟಿ ಹೊಡೆದ್ರೂ ಏನು ಅಷ್ಟೊಂದು ಮೇಜರ್ ಡ್ಯಾಮೇಜ್ ಆಗಲ್ಲ. ಹಾಗಾಗಿ ಅವ್ರು ಬದುಕಿರ್ಬೋದು ಅನ್ನೋ ಒಂದು ಹೋಪು ಎಲ್ಲರಿಗೂ ಇತ್ತು. ಮತ್ತು ಎರಡು ಮೂರು ದಿನದಲ್ಲಿ ಎಲ್ಲ ಮಣ್ಣೆಲ್ಲ ಕ್ಲಿಯರ್ ಮಾಡಿ ಅವ್ರನ್ನ ಹೊರಗೆ ತೆಗಿಬೋದು ಅಂತ ಹೋಪ್ ಎಲ್ಲರಿಗೂ ಇತ್ತು. ಬಟ್ ಬೇರೆ ಗಾಡಿ ಡ್ರೈವರ್ಗಳು ಹೊರಗಡೆ ಇದ್ದಿದ್ದ ಕಾರಣದಿಂದ ಅಷ್ಟು ಪ್ರೆಷರಾಗಿ ಮಣ್ಣು ಬಂದಾಗ ಆ ಮಣ್ಣು ಮಧ್ಯೆ ಸಿಕ್ಕಾಕೊಂಡು ಸತ್ತೋಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಇವ್ರು ಗಾಡಿ ಒಳಗಿದ್ದಿದ್ದ ಕಾರಣದಿಂದ ಇವ್ರು ಬದುಕಿದ್ದಾರೆ ಅನ್ನೋ ಹೋಪ್ ಇತ್ತು. ಇವ್ರನ್ನ ರೆಸ್ಕ್ಯೂ ಮಾಡ್ಬೇಕನ್ನೋದೊಂದು ಚಾಲೆಂಜ್ ಇತ್ತು. ಹಂಗಾಗಿನೇ ಅರ್ಜುನ್ ಅವ್ರ ಬಗ್ಗೆ ಅಷ್ಟೊಂದು ಜನ ಮಾತಾಡಿರೋದು, ಅಷ್ಟೊಂದು ಕೇರ್ ಮಾಡಿರೋದು. ಅವ್ರಿಗೆ ಬದುಕಿರ್ಬೋದು ಅನ್ನೋ ಒನ್ ಪರ್ಸೆಂಟ್ ಹೋಪು. ಬಟ್ ಇವಾಗಂತೂ ಹತ್ತು ದಿನ ಆದಮೇಲೆ ಅವ್ರು ಬದುಕಿರೋಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಚಾನ್ಸಸ್ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಡೆತ್ ಆಗಿರ್ತಾರೆ ಅಂತ ನಮ್ಮ ಅನಿಸಿಕೆ. ಬಟ್ ನಾವು ದೇವರಲ್ಲಿ ಕೇಳ್ಕೊಳೋದಂದ್ರೆ ಅವರು ಬದುಕು ಬರಲಿ ಕ್ಷೇಮವಾಗಿ ಅಂತಂದು. ಅದಾದಮೇಲೆ ಒಂದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು, ಎಲ್ಲ ಹೋಪ್ ಇಟ್ಕೊಂಡಿದ್ರು ಇವತ್ತು ಬರ್ಬೋದು, ನಾಳೆ ಬರ್ಬೋದು, ನಾಡ್ದು ಬರ್ಬೋದು ಅಂತ. ಫೈನಲಾಗಿ ಇವತ್ತಿಗೆ ಹತ್ತು ದಿನ ಆಯಿತು. ನಿನ್ನೆ ಏನೋ ಸುಳು ಸಿಕ್ಕೈತಂತೆ, ನದಿ ಕೆಳಗಡೆ ಗಾಡಿ ಕಾಣ್ತಾ ಇದೆ ಅಂತ. ಆ್ಯಕ್ಚುಲಿ ಅದು ಗಾಡಿ ಕಾಣ್ತಾ ಇಲ್ಲ, ಮೆಟಲ್ ಡಿಟೆಕ್ಟರ್ ತೊಗೊಂಡೋಗಿ ಇಟ್ಟಿರೋದ್ರಿಂದ ಒಂದು ನಲವತ್ತು ಫುಟ್ದೇನೋ ಕಬ್ಬಣ ಐತೆ ಅಂತ ಗೊತ್ತಾಗಿರೋದು. ಅದು ಲಾರಿನೇ, ಅದೇ ಲಾರಿ ಅಂತಂದು ಕನ್ಫರ್ಮೇಷನ್ ಇಲ್ಲ. ಇನ್ನೂ ಮಣ್ಣು ಕೆಳಗೈತೆ, ಅಗಿತಾ ಇದ್ದಾರೆ, ಇನ್ನೂ ಸಿಕ್ಕಿಲ್ಲ. ನಿನ್ನೆ ಗೊತ್ತಾಗಿರೋದು ಮೆಟಲ್ ಡಿಟೆಕ್ಟರಿಂದ, ಬಟ್ ಇವತ್ತಿನವರೆಗೂ ಇನ್ನೂ ಅಗಿತಾನೆ ಇದ್ದಾರೆ. ಆ್ಯಕ್ಚುಲಿ ಒಂಬತ್ತನೇ ದಿನ ಗೊತ್ತಾಗಿರೋದು ಮೆಟಲ್ ಡಿಟೆಕ್ಟರ್ ಇಟ್ಬಿಟ್ಟು ಅಲ್ಲಿ ಲಾರಿ ಐತೆ ಅಂತ. ಒಟ್ಟು ಮೂರು ಜಾಗದಲ್ಲೇನೋ ಸಿಕ್ಕಿದೆ. Uttara Kannada district D C ಹೇಳೋ ಪ್ರಕಾರ ಮೂರು ಜಾಗದಲ್ಲೇನೋ ಕೆಳಗಡೆ ಏನಾನ ಇರ್ಬೋದು ಅಂತ ಗೊತ್ತಾಗಿದೆ ಅಂತ ಅವ್ರಿಗೆ. ಅದು ಕನ್ಫರ್ಮಾಗಿ ಅವ್ರಿಗೂ ಹೇಳೋಕ್ಕಾಗ್ತಾ ಇಲ್ಲ, ಇದು ಲಾರಿನೇ ಐತೆ ಅಂತ ಇನ್ನೂ ಹೇಳೋಕ್ಕಾಗ್ತಾ ಇಲ್ಲ. ಇವತ್ತು ಹತ್ತು ದಿನ ಆಯ್ತು ಇವತ್ತಿಗೆ, ಅಂದರೆ ಹದಿನಾರನೇ ತಾರೀಕು ಬೆಳಗಿನ ಜಾವ ಆಗಿದ್ದು, ಇವತ್ತು ಇಪ್ಪತ್ತಾರನೇ ತಾರೀಕು ಆಲ್ರೆಡಿ ಸಂಜೆ ಆಗೋಕ್ಕೆ ಬಂತು. ಹೆಚ್ಚು ಕಡಿಮೆ ಹತ್ತು ದಿನ ಆದ್ರೂ ಇನ್ನೂ ಅರ್ಜುನ್ ಸಿಕ್ಕಿಲ್ಲ. ಮತ್ತು ಈ ಕೆಲವು ನ್ಯೂಸ್ ಚಾನಲ್ಗಳು ಇದ್ದಾವೆ ಗುರು, ನಿಜವಾಗ್ಲೂ ನಾನು ಯೂಟ್ಯೂಬಲ್ಲಿ ಇದ್ರ ಬಗ್ಗೆ ಸರ್ಚ್ ಮಾಡೋಣ ಅಂತ ಬೆಳಿಗ್ಗೆ ಬರೀ ಸರ್ಚ್ ಬಾರ್ಗೆ ಹೋಗಿ ಶಿರೂರ್ ಲ್ಯಾಂಡ್ಸ್ಲೈಡ್ ಬಗ್ಗೆ ಅಂತ ಹೊಡೆದ್ರೆ ಅದರಲ್ಲಿ ಎಷ್ಟು ನ್ಯೂಸ್ ಬಂತಲ್ಲ, ಎಲ್ಲ ನ್ಯೂಸೂ ಮಲಯಾಳಂ ಲ್ಯಾಂಗ್ವೇಜಲ್ಲೇ ಬರ್ತೈತೆ ಹೊರತು ಕನ್ನಡ ನ್ಯೂಸು ತೋರಿಸ್ತಾ ಇರೋದೇ ಕಮ್ಮಿ. ಅದನ್ನು ಆಲ್ಮೋಸ್ಟ್ ಅಲ್ಲಿ ನಿರಂತರವಾಗಿ ಮಲಯಾಳಿ ನ್ಯೂಸ್ ಚಾನಲ್ಗಳು ಏನಿದಾವೋ ಪ್ರತಿಯೊಂದು ಅದ್ರ ಬಗ್ಗೆನೇ ನ್ಯೂಸ್ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ನ್ಯೂಸ್ ಚಾನಲ್ಗಳು ಹೆಂಗೆ ಅಂದರೆ, ಒಬ್ರು ಜೀವ ಹೋದ್ರೂ ಪರವಾಗಿಲ್ಲ, ಏ ಬಿಡುಗರು ಅವ್ರು ಯಾರೋ ಡ್ರೈವರ್ಸ್ ಹತ್ರ, ಅದೇ ಯಾರನ್ನ M L A M P ಮಕ್ಳಿದ್ದಿದ್ರೆ ಇಪ್ಪತ್ನಾಲ್ಕು ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅಲ್ಲೇ ಇರೋರು. ಅಥವಾ ಯಾರನ್ನ ಹೀರೋಯಿನ್ನು ಏನೋ ಪ್ರೆಗ್ನೆಂಟ್ ಆದರು ಅಥವಾ ಮಗು ಆಯಿತು ಅಂದರೆ ಅದನ್ನೇ ಒಂದು ಹದಿನೈದು ದಿನ ಹಾಕೊಂಡು ರುಬ್ಬೋದು. ಇಲ್ಲ ಅಥವಾ ಯಾವ್ದಾನ ಪೆನ್ ಡ್ರೈವ್ ಕತೆ ಸಿಕ್ಕರೆ ಒಂದು ತಿಂಗಳಾದರೂ ಬಿಡಲ್ಲ, ಅದನ್ನೇ ಹಾಕೊಂಡು ರುಬ್ಬೋದು. ಇನ್ನೊಂದು ಹಾಟ್ ನ್ಯೂಸ್ ಸಿಗೋವರೆಗೂ ಅದನ್ನೇ ಹಾಕೊಂಡು ರುಬ್ಬೋದು. ಇಂಥವೆಲ್ಲ ಚೆನ್ನಾಗಿ ತೋರಿಸ್ತಾರೆ. ಬಟ್ ಇಲ್ಲೊಂದು ಜೀವ ಹೋಗ್ತೈತೆ ಅಂದರೆ ಯಾವ ನ್ಯೂಸ್ ಚಾನಲವರು ಬಂದು ತೋರಿಸ್ತಾ ಇಲ್ಲ, ನೋಡ್ತಾ ಇಲ್ಲ. ಯಾವಾಗೋ ಒಂದು ಎರಡು ನಿಮಿಷ ಹಾಕ್ತಾರೆ ನ್ಯೂಸಲ್ಲಿ, ಹೋಯ್ತು ಮುಗೀತು. ಡ್ರೈವರ್ ಕೇರಳದವನು ಆಗಿರ್ಬೋದು ಗುರು, ಆಗಿರೋದು ನಮ್ಮ ರಾಜ್ಯದಲ್ಲಿ ಇನ್ಸಿಡೆಂಟು.
ನಮ್ಮ ಚಾನಲ್ಗಳಲ್ಲೂ ಟೆಲಿಕಾಸ್ಟ್ ಮಾಡಬೇಕು, ಪ್ರೆಷರ್ ಜಾಸ್ತಿ ಆಗುತ್ತೆ ಗೌರ್ಮೆಂಟ್ಗೆ. ಆವಾಗ ಇನ್ನೂ ಸ್ವಲ್ಪ ರೆಸ್ಕ್ಯೂ ಟೀಮನ್ನು ಜಾಸ್ತಿ ಕಳಿಸ್ತಾರೆ, ಬೇಗ ಬೇಗ ಕೆಲಸ ಮಾಡ್ತಾರೆ. ಅದರಲ್ಲಿ ಮತ್ತು ಇನ್ನೊಂದು ಮೇನ್ ಫಾಲ್ಟ್ ಏನಪ್ಪ ಅಂದರೆ, ಅಲ್ಲಿ ಕೆಲಸ ಆಗ್ತಿರೋದು ಹಗ್ಲೊತ್ತು ಮಾತ್ರ, ನೈಟ್ ಹೊತ್ತು ಮಾಡ್ತಾ ಇಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದರೆ ನನ್ನ ಪ್ರಕಾರ ಬೇಗ ರೆಸ್ಕ್ಯೂ ಮಾಡ್ಬೋದಿತ್ತು. ಬಟ್ ಬದುಕಿರ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಗುರು. ನಮ್ಮ ಸರ್ಕಾರದ ಹೊಣೆ ಏನು, ಅವ್ರು ಬದುಕಿರಲಿ ಬಿಡಲಿ, ಅವ್ರನ್ನ ಬದುಕ್ಸೋಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಪ್ರಯತ್ನ ಪಡಲೇಬೇಕು ಅವರು. ಅದೇ ಹೋಗಿ ದುಬೈಯಲ್ಲಿ ನೋಡಿ, ದುಬೈ ಲೋಕಲ್ ಅವ್ರು ಬೇಡ ಗುರು, ನಮ್ಮ ಇಂಡಿಯನ್ ಡ್ರೈವರ್ಗಳಿಗೆ ಏನಾನ ಆಕ್ಸಿಡೆಂಟ್ ಆಯಿತು ಅಂದರೆ ದುಬೈಯಲ್ಲಿ ಅಂಥ ಮೆಡಿಕಲ್ ಎಮರ್ಜೆನ್ಸಿ ಇತ್ತು ಅಂದರೆ ಅವರು ಹೆಲಿಕಾಪ್ಟರ್ ಕಳಿಸ್ತಾರೆ ಗುರು ಹಾಸ್ಪಿಟ್ಲಿಗೆ ಸಾಕ್ಸೋಕ್ಕೆ. ನಮ್ಮಲ್ಲಿ ಗುಡ್ಡ ಕುಸ್ದು ಹತ್ತು ದಿನ ಆದರೂ ಒಬ್ರು ಕೆಳಗೆ ಸಿಕ್ಕೊಂಡಿದ್ದಾರೆ, ಅವ್ರು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದರು ಇನ್ನೂ ತೆಗಿಯೋಕೆ ಆಗ್ತಾ ಇಲ್ಲ. ಇಂಡಿಯಾ ಅಷ್ಟೊಂದು ಮುಂದುವರೆದೈತೆ, ಇಷ್ಟೊಂದು ಮುಂದುವರೆದೈತೆ ಅಂತಾರೆ. ಇದನ್ನೆಲ್ಲ ನೋಡಿದಾಗ ನಮಗೆ ಭಯ ಆಗ್ತೈತೆ, ನಾವು ನೆಕ್ಸ್ಟ್ ಎಲ್ಲ ನಮ್ಮ ಮುಂದೆ ಹೋದಾಗ ಈ ಥರ ಆದರೆ ನಮ್ಮ ಫ್ಯಾಮಿಲಿಯವ್ರ ಕತೆ ಏನು ಅಂತ. ಅದೇ ಗುರು, ನಾನು ಹೇಳಿ ಡೈರೆಕ್ಟಾಗಿ ಹೇಳ್ತೀನಿ, ಯಾರ್ದಾನ ಎಂ ಪಿ ಇಲ್ಲ ಮಿನಿಸ್ಟ್ರುಗಳ್ದು ಯಾರ್ದಾನ ಎಮ್ ಎಲ್ ಎ ಮಕ್ಳು ಏನಾನ ಕೆಳಗೆ ಸಿಕ್ಕಾಕೊಂಡಿದ್ರು ಅಂದರೆ ಅಯ್ಯಯ್ಯಪ್ಪ, ಅದನ್ನ ನೋಡೋಕ್ಕೆ ಟಿ ವಿ ಮುಂದೆ ಹಿಂಗೆ ಕೂತ್ಕೊಬೇಕಿತ್ತು ನಾವು. ಆ ರೇಂಜಿಗೆ ಟೆಲಿಕಾಸ್ಟ್ ಮಾಡೋರು, ಅಷ್ಟು ಜನ ಅಲ್ಲಿ ಸೇರಿರೋರು, ಅಷ್ಟು ಬೇಗ ಕೆಲಸ ಮುಗಿಸೋರು. ಯಾಕಂದರೆ ವಿ ವಿ ಐ ಪಿಗಳು ಅವರು, ವಿ ಐ ಪಿಗಳು ಮಾಡ್ತಾರೆ. ನಾವು ಕಾಮನ್ ಮ್ಯಾನ್ ಯಾರನ್ನ ತಗ್ಲಾಕೊಂಡ್ರೆ ಏ ಒಬ್ಬರು ಸಾಯ್ತಾರೆ ಬಿಡು ಅನ್ನೋ ಸರ್ಕಾರ ಇದು. ಬಟ್ ಕಷ್ಟ ಇದೆ, ನಾನು ಅಂಥ ಫುಲ್ಲು ಈಸಿ ಐತೆ ಮಣ್ಣು ತೆಗ್ದಾಕೋದು ಅಂತ ನಾನು ಹೇಳ್ತಾ ಇಲ್ಲ, ಅದು ಕಷ್ಟ ತುಂಬ ಇದೆ. But twenty four into seven ಕೆಲಸ ಮಾಡೋಕೆ ಮಳೆ ಸಾಥ್ ಕೊಡ್ತಾ ಇಲ್ಲ, ಓಕೆ ಒಪ್ಕೊಳ್ಳೋಣ. ಬಟ್ ಇವ್ರ ಪ್ರಯತ್ನ ಆದರೂ ಎಲ್ಲೈತೆ. ಆ್ಯಕ್ಚುಲಿ ನಾನು ಬೆಳಗ್ಗೆ ಒಂದು ವೀಡಿಯೋ ನೋಡಿದೆ, ಆ ಲಾರಿ ಓನರ್ ಏನಿದಾರೋ ಆ ಓನರ್ ಇಲ್ಲೇ ಇದ್ದಾರೆ, ಐದು ದಿನದಿಂದ ಅಲ್ಲೇ ಇದ್ರಂತೆ. ಅವ್ರು ಬಂದು ಆಕ್ಸಿಡೆಂಟ್ ಇನ್ಸಿಡೆಂಟ್ ಗೊತ್ತಾದಾಗಿಂದನೂ ಅವ್ರು ಬಂದು ಅಲ್ಲೇ ಇದ್ರಂತೆ. ಕೇರಳದಿಂದ ರಂಜಿತ್ ಅನ್ನೋರ್ನ ಕೇರಳ ಗೌರ್ಮೆಂಟ್ ಮುಖಾಂತರ ಇಲ್ಲಿ ಕರ್ಕೊಂಬಂದಿದ್ದಾರೆ. ಕೇರಳ ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರನ್ನ ಇಲ್ಲಿ ಕರ್ಕೊಂಬಂದಿದ್ದಾರೆ. ರಂಜಿತ್ ಅನ್ನೋರು ಸಾಮಾನ್ಯ ಅಲ್ಲ, ಉತ್ತರಾಖಂಡಲ್ಲೆಲ್ಲ ಗುಡ್ಡ ಕುಸಿದಾಗ ಈ ಥರ ಲ್ಯಾಂಡ್ಸ್ಲೈಡ್ ಆದಾಗ ಅಲ್ಲೆಲ್ಲ ರೆಸ್ಕ್ಯೂ ಮಾಡಿ ಬಂದಿರೋರು, ಅವರೆಲ್ಲ ಸರ್ಟಿಫಿಕೇಟ್ಸ್ ಇದ್ದಾವೆ, ಪ್ರತಿಯೊಂದು ಇದ್ರೂ ಇಲ್ಲಿ ಅವ್ರನ್ನ ಅಲೋ ಮಾಡಿಲ್ಲ. ನಾವು ಅಲೋ ಮಾಡಲ್ಲ, ವಾಪಸ್ ಹೋಗಿ ಅಂತ ಅವ್ರನ್ನ ವಾಪಸ್ ಕಳ್ಸಿದ್ದಾರೆ. ಅಂತ ಕೇರಳ ಗೌರ್ಮೆಂಟೇ ಇಲ್ಲಿ ಕಳ್ಸಿದ್ಮೇಲೆ ಇಲ್ಲಿಂದ ವಾಪಸ್ ಕಳ್ಸಿದ್ದಾರೆ. ಇವ್ರು ಸ್ವಲ್ಪ ಜಾಸ್ತಿ ಮಾತಾಡಿದ್ದಕ್ಕೆ ಲಾರಿ ಓನರ್ಗೆ ಇಟ್ಕೊಂಡು ಹೊಡೆದಿದ್ದಾರೆ. ಅಲ್ಲಿ ಕೆಳಗಡೆ ಏನು ಅರ್ಜುನ್ ಇರೋ ಲಾರಿ ಓನರ್ಗೆ ಇಟ್ಕೊಂಡು ಪೊಲೀಸರು ಹೊಡೆದಿದ್ದಾರಂತೆ. ಅದು ನಾನು ನ್ಯೂಸಲ್ಲಿ ನೋಡಿದೆ. ಅವು ಲಾರಿ ಓನರ್ನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವರೇ ಹೇಳ್ತವ್ರೆ, ನಾನು ಇಲ್ಲಿ ನಿಂತು ಇವಾಗ ಇಷ್ಟು ಮಾತಾಡ್ತಾ ಇದ್ದೀನಿ, ಗುಡ್ಡ ಅಲ್ಲಿ ಕುಸ್ತಿದೆ, ಈಗ ಮಣ್ಣು ತೆಗಿತಾ ಇದ್ದಾರೆ ಅಂದರೆ ಹಿಂದೆ ಒಂದು ಲಾರಿ ಏನೋ ಪಾಸ್ ಆಗಬೇಕಿತ್ತಲ್ಲ, ನಾನು ಅರ್ಧ ಗಂಟೆ ನೀವು ವೀಡಿಯೋ ಮಾಡಿದ್ರಿ ವೀಡಿಯೋದವರು, ನಾನು ಇಲ್ಲೇ ನಿಂತು ಮಾತಾಡ್ತಾ ಇದ್ದೀನಿ, ಒಂದು ಗಾಡಿ ಪಾಸ್ ಆಗಲಿಲ್ಲ, ಹೆಂಗೆ ಇವ್ರು ರೆಸ್ಕ್ಯೂ ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಅವ್ನು ಅಲ್ಲೇ ಪ್ರಶ್ನೆ ಮಾಡ್ದೆ. ಆ ಲಾರಿ ಓನರ್ ಹೇಳೋ ಪ್ರಕಾರ ಯಾರಾನ ಅಧಿಕಾರಿಗಳು ಅಥವಾ ಸಿ ಎಮ್ಮು ಅಥವಾ ಯಾರಾನ ಮಿನಿಸ್ಟ್ರುಗಳು ಬಂದಾಗ ಮಾತ್ರ ಸ್ವಲ್ಪ ಜ್ವರ ಕೆಲಸ ಮಾಡ್ತಾರೆ, ಬೇರೆ ಟೈಮಲ್ಲಿ ಮಾಡ್ತಾ ಇಲ್ಲ ಅನ್ನೋದು ಒಂದು ಕಂಪ್ಲೇಂಟ್ ಅವ್ರು ಹೇಳಿದ್ರು. ಅದರಲ್ಲಿ ಯಾವ್ದು ನಿಜನೋ ಯಾವ್ದು ಸುಳ್ಳು ನಮಗಂತೂ ಗೊತ್ತಿಲ್ಲ. ಬಟ್ ಇಷ್ಟು ಹತ್ತು ದಿನ ಆದ್ರೂ ತೆಗಿಯೋಕ್ಕಾಗದೇ ಇರೋಂಥದ್ದು ಮಣ್ಣು ಅಷ್ಟೊಂದು ಇರಲ್ಲ. ಹತ್ತು ದಿನ ಆದರೂ ಅವ್ರನ್ನ ರೆಸ್ಕ್ಯೂ ಮಾಡೋಕ್ಕಾಗದೇ ಇರೋಂಥದ್ದು ಏನೂ ಇರಲ್ಲ. ಅಂಥ ಕಾಶ್ಮೀರಲ್ಲಿ ಲ್ಯಾಂಡ್ ಸ್ಲೈಡ್ಗಳಾದಾಗ, ಗುಡ್ಡಗಳು ಕುಸಿದಾಗ, ಆ ರೇಂಜ್ಗೆಲ್ಲ ಸ್ನೋ ಬಿದ್ದಾಗ ಅಂಥದ್ರಲ್ಲೇ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಅಂಥದ್ರಲ್ಲಿ ಇದು ಮಣ್ಣು ತೆಗೆದು ಇದು ಮಾಡೋದೇನು ಅಂತ ಇದಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ.
ಮತ್ತು ಈ I R B ಅವ್ರದ್ದು ತಪ್ಪೈತೆ ಗುರು. ಈ I R B ಅವ್ರು ಏನು ಮಾಡ್ತಾರೆ, ರೋಡ್ ಕನ್ಸ್ಟ್ರಕ್ಟ್ ಮಾಡಿರೋದು ಬಂದು I R B ಅಂತ ಒಂದು ಕಂಪ್ನಿ, ಅದು ರೋಡ್ ರೆಡಿ ಮಾಡೋ ಕಂಪ್ನಿ, ರೋಡ್ ಕನ್ಸ್ಟ್ರಕ್ಷನ್ ಮಾಡೋ ಕಂಪ್ನಿ ಅದು. ಟೋಲು ಅವರೇ ಕಲೆಕ್ಟ್ ಮಾಡ್ಕೊತಾರೆ. ಆ ಕಂಪ್ನಿಯವ್ರು ಆ ರೋಡ್ ಮಾಡಿರೋದೇ ಆ ಥರ ಹೆಚ್ಚು ಕಡಿಮೆ ಮಾಡಿದ್ದಾರೆ. ಕೆಲವು ತಾಗ ಇನ್ನೂ ಅಲ್ಲಲ್ಲೊಂದು ಸ್ವಲ್ಪ ರೋಡ್ಗಳೇ ಆಗಿಲ್ಲ, ಆಲ್ರೆಡಿ ಟೋಲ್ಗಳು ಓಪನ್ ಮಾಡ್ಕೊಂಡು ಕುಂತಿದ್ದಾರೆ ಸುಮಾರು ವರ್ಷಗಳಿಂದ. ಕೆಲವು ಜಾಗಗಳಿಗೆ ಹಂಗೆ ಐತೆ ರೋಡ್ ಅದು. ನೀವು ಆ ರೋಡಲ್ಲಿ ಡ್ರೈವ್ ಮಾಡಿದರೆ ಗೊತ್ತಿರುತ್ತೆ, ಫೋರ್ ಲೈನಲ್ಲಿ ಹೋಗ್ತಾ ಇರ್ತೀವಿ, ಅವಾಗ ಅವಾಗ ಸಿಂಗಲ್ ರೋಡ್ಗೆ ಹೋಗ್ಬೇಕಾಗುತ್ತೆ, ಮತ್ತೆ ಫೋರ್ ಲೈನ್ ಸಿಗುತ್ತೆ, ಆ ಥರ ಇದೆ. ಬಟ್ ಅದೆಲ್ಲ ಕಂಪ್ಲೀಟ್ ಮಾಡಬೇಕು, ಸುಮಾರು ವರ್ಷಗಳಿಂದ ಮಾಡ್ತಾನೆ ಇದ್ದಾರೆ, ಬಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂದರೆ ಯಾವ ಲೆಕ್ಕ ಅದು. ಏನೇ ಆಗಲಿ, ಇದ್ರ ಮುಖಾಂತರ ನಾನು ಗೌರ್ಮೆಂಟ್ಗೆ ಹೇಳೋದು ಒಂದೇ ಗುರು, ಜೀವ ಯಾರ್ದಾದ್ರೂ ಜೀವನೇ, ಆದಷ್ಟು ಬೇಗ ಅವ್ರು ಬದುಕಿರಲಿ ಸತ್ತಿರಲಿ ಅದು ಸೆಕೆಂಡ್ರಿ, ಅದು ದೂರ ಆಗ್ಬಿಡುತ್ತೆ. ಒಬ್ರು ಜೀವ ಕಾಪಾಡೋದು ನಿಮ್ಮ ಕರ್ತವ್ಯ. ನಿಮ್ಮ ಸ್ಟೇಟಲ್ಲಿ ಈ ಥರ ಆಗಿದೆ ಅಂದಮೇಲೆ ನೀವು ಅವ್ರನ್ನ ಕಾಪಾಡೋದು ನಿಮ್ಮ ಕರ್ತವ್ಯ. ಗೌರ್ಮೆಂಟವ್ರು ಆದಷ್ಟು ಮ್ಯಾನ್ ಫೋರ್ಸ್ನ ಜಾಸ್ತಿ ಮಾಡಿ, ರೆಸ್ಕ್ಯೂ ಟೀಮ್ಗಳನ್ನ ಜಾಸ್ತಿ ಮಾಡಿ, ಮಿಲ್ಟ್ರಿಯವ್ರನ್ನೆಲ್ಲ ಕರೆಸಿದ್ರೆ ಒಳ್ಳೇದು. ಇನ್ನು ಆದಷ್ಟು ಯಾರನ್ನು ಕಳಿಸ್ಬೇಕು ಎಲ್ಲರನ್ನು ಕಳಿಸ್ಬಿಟ್ಟು ಆದಷ್ಟು ಬೇಗ ಅವ್ರು ಬದುಕಿರ್ಲಿ ಬಿಡಲಿ, ಅವ್ರನ್ನ ಹುಡುಕ್ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ ನಾನು ಗೌರ್ಮೆಂಟ್ಗೆ. ಇನ್ಸಿಡೆಂಟ್ ಆಗಿದ್ದು ಜುಲೈ ಹದಿನಾರನೇ ತಾರೀಕು, ಇವತ್ತು ಬಂದು ಜುಲೈ ಇಪ್ಪತ್ತಾರನೇ ತಾರೀಕು ಡೇಟು. ಹತ್ತು ದಿನ ಆದಮೇಲೆ ಆ ಲಾರಿ ಒಂಬತ್ತು ದಿನ ಆದಮೇಲೆ ನಿನ್ನೆ ಗೊತ್ತಾಗಿರೋದು ಅದು ನದಿ ಒಳಗೆ ಬಿದ್ದಿದೆ ಅಂತ ಗೊತ್ತಾಗಿರೋದು ಅದು. ಇನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ, ಅದನ್ನ ತೆಗಿಯೋಕ್ಕೂ ಇನ್ನೂ ಸುಮಾರು ಮಣ್ಣಿದೆ, ಅದನ್ನೆಲ್ಲ ತೆಗಿಯೋಕೆ ಆಗ್ತಾ ಇಲ್ಲ. ಮಣ್ಣು ತೆಗ್ದಷ್ಟು ಮಳೆ ಬರ್ತಾ ಇರೋದ್ರಿಂದ ನೆನೀತಾ ಐತೆ, ತೆಗಿಯೋಕೆ ಆಗ್ತಾ ಇಲ್ಲ ಅಂತ ರೀಸನ್ಸ್ ಕೊಡ್ತಾ ಇದ್ರು. ಬಟ್ ಅವ್ರನ್ನ ಕಾಪಾಡೋಕೆ ಹೋಗಿ ನಿಮ್ಮ ಜೀವ ಕಳ್ಕೊಂಡು ಪ್ರಯತ್ನ ಪಡಿ ಅಂತ ಯಾರಿಗೂ ಹೇಳಲ್ಲ. ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಆದಷ್ಟು ಬೇಗ ಅವ್ರು ಬದುಕಿರಲಿ ಸತ್ತಿರಲಿ, ಅವ್ರನ್ನ ರೆಸ್ಕ್ಯೂ ಮಾಡೋದು ನಿಮ್ಮ ಕರ್ತವ್ಯ, ಮಾಡಿ ಅಂತ ನಮ್ಮ ಪರವಾಗಿ ಕೇಳ್ಕೊತೀವಿ. ಒಂಬತ್ತು ದಿನ ಆದಮೇಲೆ ಇವಾಗ ಗಾಡಿ ಇರೋ ಜಾಗ ಗೊತ್ತಾಗೈತೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಮೋಸ್ಟ್ಲಿ ಹೊರಗಡೆ ತೆಗಿಬೋದು. ಗಾಡಿ ಬೇಡ ಗುರು, ಆ ಓನರ್ ನನಗೆ ನಿಜವಾಗ್ಲೂ ಆ ಓನರ್ ನೋಡು ಅಂತ ಓನರ್ ಹತ್ರ ನಾವು ಕೆಲಸ ಮಾಡಲಿಲ್ಲಪ್ಪ ಅಂತ ನನಗೆ ಫೀಲ್ ಆಯಿತು. ಆ ಓನರ್ ಹೆಂಗೆ ಹೇಳ್ದ ಗೊತ್ತಾ ಗುರು, ವೀಡಿಯೋ ನೋಡಿ ನಾನೇ ಶಾಕ್ ಆಗೋದು. ನನಗೆ ಗಾಡಿ ಗಾಡಿನೇ ಬೇಡ ಗುರು, ಗಾಡಿನೇ ಬೇಡ, ನಾನು ಬಂದಿರೋದು ಅವನಿಗೋಸ್ಕರ, ನಮ್ಗೆ ಅವ್ನು ತಕ್ಕೊಡಿ ಅಂತ ಕೇಳ್ಕೊಂತವನು ಅವ್ರ ಓನರು. ಗಾಡಿನೇ ಬೇಡ ನನಗೆ, ನಮ್ಗೆ ಅರ್ಜುನ್ ಬೇಕು ಅಂತ ಅವ್ರು ಬಂದು ಕುಂತಿರೋದಲ್ಲಿ. ಅವ್ರಿಗೆ ಐದಾರು ದಿನ ಏಳು ದಿನ ಇಲ್ಲೇ ಇದ್ರಂತೆ. ಬಟ್ ಇವಾಗ ಯಾರಿಗೂ ಒಪ್ಪಿಲ್ಲ ಅವ್ರು, ನನಗೂ ಒಪ್ಪಿಲ್ಲ, ಇನ್ನೊಬ್ರಿಗೂ ಒಪ್ಪಿಲ್ಲ. ಅವ್ರು ಇನ್ನೂ ಹತ್ತು ದಿನ ಆದರೂ ಬದುಕಿರ್ತಾರೆ ಅಂತ. ಬದುಕು ಬಂದರೆ ಅಷ್ಟೇ ಸಾಕು, ನಾವು ದೇವರಲ್ಲಿ ಅಷ್ಟೇ ಕೇಳ್ಕೊತೀವಿ. ನನ್ಗನ್ಸಿದ ಮಟ್ಟಿಗೆ ಈ I R B ಅವ್ರದ್ದು ನಿರ್ಲಕ್ಷ್ಯತನದಿಂದನೇ ಈ ಲ್ಯಾಂಡ್ಸ್ಲೈಡ್ ಆಗ ಕಾರಣ. ಅಲ್ಲಿ ಆ್ಯಕ್ಚುಲಿ ನಾನು ನೋಡಿದ್ದೀನಿ, ನಾನು ಸ್ಟ್ರೈಟಾಗಿ ಹಿಂಗೆ ಕೊಡ್ತಿದ್ರು ಅವಾಗ, ನನ್ನ ನೆನಪಿದೆ. ನಾನು ಅಲ್ಲಿ ಆ ಆ ಹೋಟ್ಲಲ್ಲಿ ನಾನು ಟೀ ಕೂಡ ಕುಡ್ದಿದ್ದೀನಿ ಒಂದು ಎರಡು ಸಾರಿ. ಆ ಗೋವಾಯಿಂದ ನಾವು ಬರಬೇಕಾದ್ರೆ ಮೈಸೂರು ಲೋಡ್ ಮಾಡ್ತಾಯಿದ್ವಿ ಎರಡು ವರ್ಷದ ಕೆಳಗೆ. ರೆಗ್ಯುಲರ್ಗೆ ಹೋಗ್ಬೇಕಾದ್ರೆ ನಾನು ಹಿಂಗೆ ಒಂದು ಇದ್ರ ಮೇಲೆ ಬರ್ತಾಯಿದ್ವಿ, ಒನ್ ಅವರ ಮೇಲೆ. ಹಾಗಾಗಿ ಹಿಂಗೆ ಬರ್ತಾಯಿದ್ದಿದ್ದು. ಆ ರಾಜಸ್ಥಾನ್ ಡಾಬ್ದಲ್ಲಿ ಟಿಫನ್ ಮಾಡ್ಕೊಂಡು ಅಲ್ಲೊಂದೊಂದು ಸರಿ ಟೀ ಕುಡ್ಕೊಂಡು ಹಂಗೆ ಬರ್ತಾಯಿದ್ದಿದ್ದು. ಹಂಗೆ ಬಂದು ಒನ್ ಅವರ ಲೆಫ್ಟ್ ತೊಗೊಂಡು ಶಿವಮೊಗ್ಗ ಮೇಲೆ ಮೈಸೂರು ಬರ್ತಾಯಿದ್ವಿ. ಮತ್ತು ಈ ಸರ್ಕಾರನೂ ಅಷ್ಟೇ ಪ್ರೋತ್ಸಾಹ ಕೊಡಬೇಕು. ಈಗ ಎಷ್ಟು ಸುಮಾರು ಹತ್ತು ಹನ್ನೊಂದು ದಿನ ಆಯಿತು ಅಂದರೆ ಯಾರೂ ಕೈಯಲ್ಲ ಗುರು. ನಾನು ಡೈರೆಕ್ಟಾಗಿ ಹೇಳ್ತೀನಿ ಗುರು, ಅದೇ ಯಾರು ಮಿನಿಸ್ಟ್ರ್ ಮಕ್ಕಳು ಇಲ್ಲ ಎಮ್ ಎಲ್ ಎ ಎಂ ಪಿಗಳ ಮಕ್ಕಳೇ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಕ್ಲಿಯರ್ ಆಗಿ ಹೋಗೋದು. ಯಾರೆಲ್ಲ ಯಾರನ್ನ ಬಿಸ್ನೆಸ್ ಮ್ಯಾನ್ಗಳು ದೊಡ್ಡ ದೊಡ್ಡ ಮನುಷ್ಯರು ಇದ್ದರೆ ಇನ್ಫ್ಲೂಯೆನ್ಸ್ ಹಾಕ್ಬಿಟ್ಟು ಇಷ್ಟೊತ್ತಿಗೆ ಯಾವಾಗಲೂ ಕ್ಲಿಯರ್ ಮಾಡಿಸೋರು. ಬಟ್ ಅವರೊಬ್ರು ಡ್ರೈವರ್ ಆಗಿರೋದ್ರಿಂದ, ಕಾಮನ್ ಮ್ಯಾನ್ ಆಗಿರೋದ್ರಿಂದ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ ಇದು. ನಿಮ್ಗೇನು ಅಭಿಪ್ರಾಯ ಇದೆಯೋ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಸೇವ್ ಅರ್ಜುನ್ ಅಂತ. ಅರ್ಜುನ್ ಬದುಕಿ ಬಾ, ಅಷ್ಟೇ ಸಾಕು ನಮಗೂ, ಇನ್ನೇನು ಬೇಡ.
ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಡ್ರೈವರ್ ಕಮ್ಯುನಿಟಿಲಿ ಒಬ್ರಿಗೆ ಈ ಥರ ಆದಾಗ ನಾನು ಆಲ್ಮೋಸ್ಟ್ ಅಲ್ಲಿ ವೀಡಿಯೋ ಮಾಡಬೇಕಿತ್ತು, ಮಾಡಿದ್ದೀನಿ. ನೀವು ಯಾರ್ಯಾರು ಡ್ರೈವರ್ಗಳಿದ್ದೀರೋ ಇದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಇನ್ನೂ ವೈರಲ್ ಮಾಡಿ ಕರ್ನಾಟಕದಲ್ಲಿ ಆದಷ್ಟು ಬೇಗ ಆ ಡ್ರೈವರ್ನ ಹೊರಗೆ ತೆಗಿಯೋಕ್ಕೆ ಸಹಾಯ ಆಗುತ್ತೆ. ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಹ್ಯಾಶ್ ಟ್ಯಾಗ್ ಸೇವ್ ಅರ್ಜುನ್ ಅಂತ ಹಾಕಿ ವಿಡಿಯೋ ಜಾಸ್ತಿ ರೀಚ್ ಆಗಲಿ, ಗೌರ್ಮೆಂಟ್ ತನಕ ಈ ವಿಡಿಯೋ ಮುಟ್ಲಿ, ಗೌರ್ಮೆಂಟ್ ತನಕ ಈ ವಿಡಿಯೋ ಮುಟ್ಲಿ, ಮತ್ತು ಈ ನ್ಯೂಸ್ ಚಾನಲ್ಗೆ ಫಸ್ಟ್ ಮುಟ್ಲಿ ಈ ವಿಡಿಯೋ. ಇನ್ನೊಂದು ಸ್ವಲ್ಪ ದಿನ ಟೆಲಿಕಾಸ್ಟ್ ಮಾಡಿದ್ರೆ ಗೌರ್ಮೆಂಟ್ ಅವ್ರು ಸೀರಿಯಸ್ನೆಸ್ ತೊಗೊಂಡು ಬೇಗ ಮಾಡ್ತಾರೇನೋ, ಈ ಎಲ್ಲ I R B ಅದರಾಗಲಿ ಸೀರಿಯಸ್ನೆಸ್ ತೊಗೊಂಡು ಬೇಗ ಮಾಡ್ತಾರೇನೋ. ಇದ್ರ ಬಗ್ಗೆ ನನಗನ್ಸಿದ್ದು ಅಷ್ಟೇ. ಆದಷ್ಟು ಸೇವ್ ಮಾಡ್ಬೋದಿತ್ತು, ಬಟ್ ನೆಗ್ಲೆಕ್ಟ್ ಮಾಡೇ ಸ್ವಲ್ಪ ಲೇಟ್ ಮಾಡಿದ್ರು, ಇಷ್ಟಾಗಿ ಡೆತ್ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ.